ಇದು ಹೇಳಿದ್ರು ಮದುವೆ ಆಗಿರೋ ಕಣ್ಗ ಕಲಿಸ್ತೀವಿ. ಒಂದು ಆರು ತಿಂಗಳೊಳಗಡೆ ಆಯ್ತು ನಮ್ಮ ಮದುವೆ.
ಚೆನ್ನಾಗಿ ನೋಡ್ಕೊತಾರೆ.
ನಾನು ಫಸ್ಟ್ ವೀಕ್ ಬಂದು ಅರ್ಸ್ಕೊಂಡು ಹೋಗಿದ್ದೆ ಅಷ್ಟೇ. ನಾನು ಮೂರನೇ ಮಗಳಿಗೆ ಮದುವೆ ಆಗಬೇಕಾಗಿತ್ತು. ಇಲ್ಲೇ ಒಂದು ವರ್ಷ ಒಂದು ತಿಂಗಳಾಗೋಯ್ತು ಅವ್ಳ ಮದುವೆ ಆಗಿ.
ಭಕ್ತರು ಭಗವಂತನಲ್ಲಿ ಶರಣ ಆದರೆ ಖಂಡಿತವಾಗ್ಲೂ ಭಗವಂತ ಒಂದು ವಾರದಲ್ಲ ಒಂದು ಕ್ಷಣದಲ್ಲಿ ಅನುಗ್ರಹ ಮಾಡ್ತಾನೆ.
ಆಗಿರೋದಕ್ಕೆ ಎಲ್ಲರೂ ಬರೋದಲ್ಲ. ನೋ ಪಾಸಿಟಿವ್ ವೈಬ್ಸ್ ಅನಿಸ್ತು. ಎಲ್ಲರೂ ಹೇಳ್ತಿದ್ರು ಚೆನ್ನಾಗಿದೆ, ಚೆನ್ನಾಗಿ ಆಗುತ್ತೆ ಕೆಲಸ ಎಲ್ಲ ಅಂತ.
ಇಲ್ಲಿ ತುಂಬ ಸತ್ಯಗಳು ಜರುಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಏನು ಪೂಜೆ ಮಾಡಿದ್ರೆ ಅದು ದೋಷ ಹೋಗುತ್ತೆ ಅನ್ನೋದ್ರ ಬಗ್ಗೆ ಪರಿಹಾರ ಕೊಡ್ತಾರೆ. ತುಂಬ ಚೆನ್ನಾಗಿ ಹೇಳ್ತಾರೆ.
ಈ ಥರ ನಾಡಿ ಭವಿಷ್ಯ ಎಲ್ಲಿ ಕೇಳಲಿಲ್ಲ. ನಾಡಿ ಮಿಡಿತ ನೋಡ್ಬಿಟ್ಟು ಒಂದು ಭವಿಷ್ಯ ಹೇಳೋದು ಅಂತಂದರೆ ಅದು ಮಿರಾಕಲ್ ಆಗಿತ್ತು.
ಅವ್ರು ಏನು ಕ್ವಶನೇ ಮಾಡೋದಿಲ್ಲ. ನಾವು ಹೋಗಿ ನಾಡಿ ಹಿಡ್ದಿದ ತಕ್ಷಣ ಹೇಳ್ತಾರೆ ಹಿಂಗಿಂಗಿದೆ ಇದಿದೆ.
ನಮಗೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದಾಗಲೇ ಒಂಥರ ಫೀಲಿಂಗ್ ತುಂಬ ಚೆನ್ನಾಗಿತ್ತು. ಕಾಶಿ ವಿಶ್ವನಾಥ ದೇವಸ್ಥಾನ ನನಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಕೇಳಿದಾಗ ಇಲ್ಲಿ ಬಂದಮೇಲೆ ವಾತಾವರಣ ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಇಲ್ಲಿ ಜನ ಎಲ್ಲ ಅಂದರೆ ಇಲ್ಲಿ ಸ ಕಾರ್ಯ ಸಕ್ಸಸ್ ಆಗಿಲ್ಲ ಅಂದರೆ ಇಷ್ಟು ಜನ ಸೇರ್ಸೋಕೆ ಆಗ್ತಿರ್ಲಿಲ್ಲ. ಅದು ಬೆಳಿಗ್ಗೆಯಿಂದ ಪೇಷನ್ಸಿಂದ ಕಾಯ್ಕೊಂಡು ಕೂತಿದ್ದಾರೆ ಅಂತಂದಾಗ ಅವ್ರಿಗೆ ಆ ಕಾರ್ಯ ಸಕ್ಸಸ್ ಆಗಿದೆ ಅಂದರೆ ಮಾತ್ರ ಅವ್ರು ಕೂತ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ಅವ್ರ ಕಾರ್ಯ ಸಕ್ಸಸ್ ಆಗಿಲ್ಲ ಅಂದರೆ ಯಾರೂ ಬರಲ್ಲ. ನಾಡಿ ಅಂದರೆ ಮ ನಾಡಿ ಹಿಡಿದು ನೋಡಿ ಅದನ್ನು ಅವರ ಭವಿಷ್ಯನ ಅದರಲ್ಲೇ ಹೇಳ್ತಾರಂತೆ. ಅವ್ರಿಗೆ ಏನಾದರೆ ಏನು ಪೂಜೆ ಮಾಡಿದ್ರೆ ಅವ್ರಿಗೆ ಆ ಪೂಜೆ ಸಲ್ಲುತ್ತೆ ಅಂತ ಹೇಳ್ತಾರಂತೆ. ಅದು ಹಾಗಿದೆಯಂತೆ. ತುಂಬ ಹಳೆ ಪುರಾತನ ಕಾಲದ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಹೌದು, ಒಳ್ಳೇದಾಗಿದೆ ಅಂತ ಕೇಳಿದ್ದೀನಿ, ಕೇಳ್ಪಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಮೈಸೂರಿಂದ ಬಂದಿರೋದು ಇಲ್ಲಿಗೆ.
ನನ್ನ ನಾಡಿ ಇಟ್ಕೊಂಡ್ರು, ಇಟ್ಕೊಂಡ್ಬಿಟ್ಟು ನನ್ನ ಮನಸ್ಸಲ್ಲಿ ಏನಿತ್ತು ಅಂತೇಳಿ ಅವರೇ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾ
ಸರ್, ಈಗಿನ ಕಾಲದಲ್ಲಿ ಇವೆಲ್ಲ ನಂಬ್ತಾರ ಸರ್ ಜನ? ನಂಬ್ತೀರಾ ನೀವು?
ಸರ್, ಈಗ ನಂಬಿಕೆ ಇರೋದಕ್ಕೆ ಜನ ಇಷ್ಟೊಂದು ಭಕ್ತಾದಿಗಳು ಬಂದು ಸನ್ನಿಧಾನಕ್ಕೆ ಬಂದು ಈ ಥರ ಎಲ್ಲ ಸೇರ್ತಾರೆ. ನಂಬಿಕೆ ಇರೋದಕ್ಕೆ ಜನ ಬರ್ತಾ ಇರೋದು.
ಅದಕ್ಕೆ ಪರಿಹಾರ ಹೇಳ್ತಾರ, ಬರೀ ನಿಮ್ಮದು ಸಮಸ್ಯೆ ಮಾತ್ರ ಹೇಳ್ತಾರೆ?
ನಾಡಿ ಬಡಿತ ನೋಡ್ಬಿಟ್ಟು ನಮ್ಮ ಮನಸ್ಸಲ್ಲಿ ಇರೋದಕ್ಕೆ ಅದಕ್ಕೆ ತಕ್ಕನಾಗಿ ಅವರೇ ಪರಿಹಾರ ಹೇಳ್ತಾರೆ.
ಹಿಂದೂಪುರ ನಮ್ಮದು, ಆಂಧ್ರ ಪ್ರದೇಶ್. ಚೆನ್ನಾಗಿದೆ ನಿಜವಾಗ್ಲೂ. ಯಾ ನ್ಯೂಮರಾಲಜಿಸ್ಟ್ ಹೇಳಿದ್ದು, ಇವರು ಹೇಳಿದ್ದು ಕೋಯಿನ್ಸೈಡ್ ಆಗಿದೆ, ಚೆನ್ನಾಗಿದೆ.
ಏನಂತ ಕೇಳ್ಕೊಂಡ್ರೆ ಸರ್?
ಇಲ್ಲ, ನಾಡಿ ಅವರೇ ಹೇಳ್ತಾ ಇದ್ದಾರೆ, ನಮ್ಮ ಪ್ರಾಬ್ಲಮ್ಸ್ ಅವರೇ ಹೇಳ್ತಿದ್ದಾರೆ. ಅದು ನಮಗೆ ಕೋಯಿನ್ಸೈಡ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಹೇಳ್ತಿದ್ದಾರೆ, ನಂಬಿಕೆ ಇದೆ. ಇದು ಹಾಗೆ ನಡೆದರೆ ಮಾತ್ರ ಇನ್ನೂ ಸಖತ್ತಾಗಿ ಡೆವಲಪ್ ಆಗುತ್ತೆ ಇದು.
ಸರ್, ಈಗ
ನಾಸ್ತಿಗಳು ನಾಸ್ತಿಗಳೇ, ಆಸ್ತಿಗಳು ಆಸ್ತಿಗಳೇ. ನಂಬೋರಿಗೆ ಯಾವತ್ತೂ ನಂಬ್ತಾರೆ. ನಮ್ಮ ಹಿಂದೂ ಸಂಪ್ರದಾಯ, ನಮ್ಮ ಜ್ಯೋತಿಷ್ಯ ನಮ್ಮಲ್ಲೇ ಹುಟ್ಟಿರೋದು. ಆದ್ದರಿಂದ ನಾವೇ ನಂಬದಿದ್ದರೆ ಇನ್ನು ಬೇರೆಯವ್ರು ಯಾರು ನಂಬ್ತಾರೆ? ಫಾರಿನರ್ಸೇ ಎಲ್ಲ ಬರ್ತಿದ್ದಾರೆ ಇಲ್ಲಿ. ಇಲ್ಲ, ಕಾಶಿ ವಿಶ್ವನಾಥಂದು ಕೃಪೆ ಇದ್ದರೆ ಇನ್ನು ಎಲ್ಲ ಕೆಲಸಗಳು ಆಗುತ್ತೆ.
ಇಂಪಾರ್ಟೆನ್ಸ್ ಕೊಡ್ತೀರಾ ದೇವಸ್ಥಾನಕ್ಕೆ?
ಯಾಕೆಂದರೆ ಇಲ್ಲಿ ತುಂಬ ಸತ್ಯಗಳು ಜರುಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಾಡಿಶಾಸ್ತ್ರ ತೋರಿಸ್ಕೊಂಡಿದ್ವಿ ನಾವು. ಅವ್ರು ಹೇಳಿದ್ರು ಈ ಥರ ಮಂಗಳ ಸ್ನಾನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಇಲ್ಲಿ ಅಂತ. ಅದಕ್ಕೆ ಇವತ್ತು ನಮ್ಮ ಮಗಳಿಗೋಸ್ಕರ ಇಲ್ಲಿ ಬಂದು ಪೂಜೆ ಮಾಡಿ. ಹೌದು, ಕರೆಕ್ಟಾಗಿ ಹೇಳ್ತಾರೆ. ನಮಗೇನು ಜರುಗಿದೆ ಅದಕ್ಕೆ ಅಕಸ್ಮಾತ್ ಕೆಟ್ಟದ್ದೇನಾದರೂ ಆಗಿದ್ದರು ಅದ್ರ ಬಗ್ಗೆ ಸ್ವಲ್ಪ ಶಾಂತ ಏನು ಮಾಡಿದ್ರೆ ಒಳ್ಳೆಯದು, ಏನು ಪೂಜೆ ಮಾಡಿದ್ರೆ ಅದು ದೋಷ ಹೋಗುತ್ತೆ ಅನ್ನೋದ್ರ ಬಗ್ಗೆ ಪರಿಹಾರ ಕೊಡ್ತಾರೆ. ತುಂಬ ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಹೇಳಿದ್ದಾರೆ. ನಮಗೆ ನಮ್ಮ ಇದ್ರೆ ನಾವು ಬಂದು ತೋರಿಸಿದಾಗ ನಮ್ಗೆ ಏನು ಜರುಗಿದೆ ಅನ್ನೋದು ಹೇಳಿದ್ರು. ಮುಂದೆ ನಮ್ಗೆ ಬೇಕಾಗಿರೋದ್ರ ಬಗ್ಗೆ ಕೇಳಿದ್ದಕ್ಕೆ ಆಗುತ್ತೆ, ಈ ಥರ ಮಾಡಿ ಪೂಜೆ, ಈ ಥರ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ.
ಇದು ಹೇಳಿದ್ರು ಮದುವೆ ಆಗಿಲ್ಲ ಕಣ್ಗ ಕಲಿಸ್ತೀವಿ ಆಗುತ್ತೆ ಅಂದ್ರೆ ಕರೆಕ್ಟಾಗಿ ಒಂದು ಆರು ತಿಂಗಳೊಳಗೆ ಆಯ್ತು ನಮ್ಮ ಮದುವೆ. ಇವ್ರಿಗೆ ಒಂದೇ ಸರಿ ಒನ್ ಟೈಮ್ ಕರ್ಕೊಬಂದಿದ್ದು, ನೆಕ್ಸ್ಟ್ ಟೈಮ್ ಮದುವೆ ಆಯಿತು. ಬರೀ ಹದಿನೈದು ದಿನದ ಮದುವೆ ಫಿಕ್ಸ್ ಆಗಿತ್ತು ನಮಗೆ.
ಹ್ಮ್ ಸಡನ್ ಆಗಿ ಫಿಕ್ಸ್ ಆಯ್ತು, ಬೇಗ ಮದ್ವೆ ಆಯ್ತು.
ಸಡನ್
ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದಾರಾ?
ಹಾ, ಸಿಕ್ಕಿದ್ದಾರೆ, ಚೆನ್ನಾಗಿ ನೋಡ್ಕೋತಾವ್ರೆ.
ಹೌದಾ?
ಹಾ, ಅತ್ತೆ ಮಗನೇ ತುಂಬಾ ಪವರ್ಫುಲ್, ಹೇಳಕ್ಕಾಗತ್ತಾ?
ಓಕೆ.
ಅದಕ್ಕೆ ಇಷ್ಟೊಂದ್ ಜನ ಬರ್ತಿರೋದಲ್ಲ.
ಓಕೆ ಓಕೆ
ಅಂದ್ರೆ ನಾನು ಬಂದಿರೋದು ಎರಡು ಸತಿ. ಒಂದು ತ್ರಯೋದಶಿ ಒಂದ್ ಸತಿ ಕರ್ಕೊ ಬಂದಿದ್ರು, ನಾರ್ಮಲ್ ಟೈಮ್ ಒಂದ್ ಸತಿ ಕರ್ಕೊ ಬಂದಿದ್ರು. ಇದು ಮೂರನೇ ಸತಿ ಬರ್ತಾ ಇರೋದು. ಹ್ಮ್ ಮೂರನೇ ಸತಿ ಅಂದ್ರೆ ಮದ್ವೆ ಆದ್ಮೇಲೆ ಬರ್ತಾ ಇರೋದು.
ನಂಬಿದ್ರಿ ಅಂದರೆ ಅಮ್ಮಗೆಲ್ಲ ನೋಡಿಸಿದ್ದೆ ವಿಡಿಯೋನಲ್ಲಿ ಹೋಗಿ ಅಂತ. ಅವರು ಒಂದು ಐದಾರು ಸತಿ ಬಂದ್ಬಿಟ್ಟಿದ್ದಾರೆ. ನನಗೆ ಇವತ್ತು ದೇವ್ರು ಕರೆಸ್ಕೊಂಡಿದ್ದಾರೆ. ಆಗಿರೋದಕ್ಕೆ ಎಲ್ಲರೂ ಬರೋದಲ್ಲ. ನೋ ಪಾಸಿಟಿವ್ ವೈಬ್ಸ್ ಅನಿಸ್ತು. ಎಲ್ಲರೂ ಹೇಳ್ತಿದ್ರು ಚೆನ್ನಾಗಿದೆ, ಚೆನ್ನಾಗಿ ಆಗುತ್ತೆ ಕೆಲಸ ಎಲ್ಲ ಅಂತ. ನೋ ಪಾಸಿಟಿವ್, ಅದು ನೀರು ಬಿದ್ದಿದ್ದ ತಕ್ಷಣನೇ ಏನೋ ಅಂತಾರಲ್ಲ, ನೆಗೆಟಿವ್ ಎನರ್ಜಿ ಎಲ್ಲ ಹೋಯ್ತು ಅಂತ ಹಂಗೆ ಅನಿಸ್ತು. ಪಾಸಿಟಿವ್ ವೈಬ್ಸ್ ಇದೆ. ಅಂಥವ್ರಿಗೆ ಇಲ್ಲಿಗೆ ಬನ್ನಿ ಅಂತ ಹೇಳ್ತೀನಿ. ಪರಿಹಾರ ಆಗುತ್ತೆ ಅಂದರೆ ಯಾರು ಬರಬಾರ್ದು.
ಆಯ್ತು ಅಂತಾರೆ. ಏನ್ ಚಮತ್ಕಾರ ನಡೀತಾ ಇದೆ ಈ ದೇವಸ್ಥಾನದಲ್ಲಿ?
ಸರ್, ಇದು ಬಹಳ ಪುರಾತನವಾಗಿರುವಂತಹ ಐತಿಹಾಸಿಕ ಪ್ರಸಿದ್ಧ ಕ್ಷೇತ್ರ. ಈ ಸಾನ್ನಿಧ್ಯ ಬಂದು ಸುಮಾರು ಎಂಟು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಐತಿಹಾಸಿಕ ಕ್ಷೇತ್ರ ಆಗಿರೋದ್ರಿಂದ ಸ್ವಾಮಿ ಮೇಲೆ ಬ್ರಹ್ಮಸೂತ್ರ ಇದೆ. ಬ್ರಹ್ಮಸೂತ್ರ ಮತ್ತು ನವಪಾಷಾಣ ನಿರ್ಮಿತವಾದಂಥ ಲಿಂಗ, ಇದನ್ನು ಆಸ್ತಿಕ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಬಂದು ರಥಸಪ್ತಮಿ ದಿನ ಪ್ರತಿಷ್ಠಾಪನೆ ಆಗಿರುವಂತಹ ಮಹಾ ಸಾನ್ನಿಧ್ಯ. ಹಾಗಾಗಿ ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಸೂರ್ಯನ ಕಿರಣ ಬೀಳುತ್ತೆ. ಹೇಗೆ ಸೂರ್ಯ ಉದಯ ಆಗತ್ತೆ ಹಾಗೆ ನಮ್ಮ ಬದುಕಿನಲ್ಲಿ ಎಲ್ಲ ಏಳಿಗೆಗಳು ಕಂಡುಬರುತ್ತೆ ಅಂತ ಹೇಳಿ, ಒಂದು ಸಂತಾನ ಆಗಿರ್ಬೋದು ಅಥವಾ ಮದುವೆ ಆಗಿರ್ಬೋದು ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಮತ್ತು ಉದ್ಯೋಗ, ಇವುಗಳೆಲ್ಲ ಖಂಡಿತವಾಗ್ಲೂ ಅನುಗ್ರಹ ಆಗತ್ತೆ ಅಂತ ಹೇಳಿ. ಅರ್ಧನಾರೀಶ್ವರ ಆಗಿದ್ದು ತ್ರಿಮೂರ್ತಿಗಳಲ್ಲಿ ಮಹಾಶಿವ ಮಾತ್ರ. ಅಂತ ಸಮಯದಲ್ಲಿ ಪ್ರದೋಷ ಕಾಲದಲ್ಲಿ ಸ್ವಾಮಿಗೆ ಅರ್ಧನಾರೀಶ್ವರ ಅಭಿಷೇಕ ಮಾಡುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಅಲ್ಲಿ ದಾರಗಳನ್ನು ಇಡ್ತೀವಿ. ಆ ದಾರಗಳು ಮಹೋನ್ನತವಾದಂಥ ಶಕ್ತಿಯನ್ನು ಪಡೆಯುವಂಥದ್ದಾಗತ್ತೆ ಸ್ವಾಮಿಯ ಅಭಿಷೇಕ ಸಮಯದಲ್ಲಿ. ಪ್ರದೋಷ ಅಂದರೆ ಬಹಳ ವಿಶೇಷ. ಆ ಸಾನ್ನಿಧ್ಯದಲ್ಲಿ ಆ ಒಂದು ದಾರಕ್ಕೇನಿದೆ ಆ ರಕ್ಷೆಗೆ ವಿಶೇಷವಾದಂಥ ಶಕ್ತಿ ಬರುತ್ತೆ. ಆ ಶಕ್ತಿ ಸಮನ್ವಿತವಾದಂತಹ ದಾರವನ್ನು ಯಾವುದೇ ಗಂಡು ಮದುವೆ ಆಗಿಲ್ಲ, ಸುಮಾರು ವರ್ಷಗಳಾಗಿರುತ್ತೆ, ಅಥವಾ ಹೆಣ್ಣು ಮದುವೆ ಆಗಿರಲ್ಲ, ಅಂಥವ್ರಿಗೆ ಖಂಡಿತವಾಗ್ಲೂ ಆ ದಾರವನ್ನು ಕಟ್ಟೋದ್ರಿಂದ ಇದೇ ವಿಸ್ಮಯ ಅಷ್ಟೇ. ಅಂದರೆ ಭಕ್ತಾನಾಂ ಭಗವತಾಧೀನಾಂ ಭಗವತಾನಾಂ ಭಕ್ತಾಧೀನಂ ಅಂತ ಹೇಳ್ತಾರೆ. ಅಂದರೆ ಪರಿಪೂರ್ಣವಾಗಿ ಭಕ್ತರು ಭಗವಂತನಲ್ಲಿ ಶರಣ ಆದರೆ ಖಂಡಿತವಾಗ್ಲೂ ಭಗವಂತ ಒಂದು ವಾರದಲ್ಲ ಒಂದು ಕ್ಷಣದಲ್ಲಿ ಅನುಗ್ರಹ ಮಾಡ್ತಾನೆ. ಸೊ ಹಾಗಾಗಿ ಇಲ್ಲಿ ಇದೇ ವಿಶೇಷ ಆಗಿರುತ್ತೆ. ಹಾಗಾಗಿ ಯಾರು ಕಂಕಣದ ದಾರ ಕಟ್ಕೊಳ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ಮದುವೆ ನಡೆಯುವಂಥದ್ದಾಗತ್ತೆ. ಇಲ್ಲಿನ ವಿಶೇಷ ಆಗಿರುತ್ತೆ.